ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಅವಲಕ್ಕಿ ಬಾತ್ ಮಾಡೋಣ. ಅದಕ್ಕೆ ನಾನು ಇವತ್ತು ಬ್ರೌನ್ ಅವಲಕ್ಕಿ ತೊಗೊಂಡಿದ್ದೀನಿ. ನೀವು ವೈಟ್ ಬೇಕಾದ್ರೆ ತೊಗೊಬೋದು. ಈ ಅವಲಕ್ಕಿ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ ಹೌದು. ಇದಕ್ಕೆ ನಾವು ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡ್ತೀವಿ. ಅದು ನಾವು ಚಿಲ್ಲಿ ಯೂಸ್ ಮಾಡ್ತಿಲ್ಲ, ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತಿದ್ದೀವಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಫಸ್ಟ್ ಅವಲಕ್ಕಿ ತೊಗೊಂಡಿದ್ದೀನಿ ನೋಡಿ, ಬ್ರೌನ್ ಅವಲಕ್ಕಿ ನಾನು 1 ಕಪ್ ತೊಗೊಂಡಿದ್ದೀನಿ. ನೀವು ನೋಡ್ತಾ ಇದ್ರೆ ಗೊತ್ತಾಗಿರ್ಬೋದು ಯಾವ ಥರ ಅವಲಕ್ಕಿ ಇದು ಅಂತ. ಈಗ ಬನ್ನಿ ಅದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಇದನ್ನು ತೊಳಿಬೇಕು ಅಷ್ಟೇ, ಅದಕ್ಕೆ ಮುಂಚೆ ಒಗ್ಗರಣೆ ಹಾಕೋಣ. ನೋಡಿ, ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಕಡಲೆಕಾಯಿ ಬೀಜ ಫಸ್ಟ್ ಹಾಕಿದ್ದೀನಿ. ಈಗ ಸಾಸಿವೆ ಹಾಕ್ತೀನಿ. ಕಡಲೆಕಾಯಿ ಸ್ವಲ್ಪ ಫ್ರೈ ಆಗಬೇಕು ಎಣ್ಣೆಲ್ಲೇ. ಇದು ಫ್ರೈ ಆದಮೇಲೆ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳೋಣ, ಒಂದೊಂದು ಸ್ಪೂನ್ ಹಾಕ್ಕೊಳ್ಳೋಣ. ಅದಕ್ಕೆ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು, ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು. ನಾನು ಸ್ವಲ್ಪ ಗೋಡಂಬಿ ಹಾಕೋತಾ ಇದ್ದೀನಿ, ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಅವಲಕ್ಕಿನ ಫಸ್ಟೇ ತೊಳೆದು ನೆನೆಸ್ಕೊಂಬಿಟ್ರೆ ಅದು ತುಂಬ ಮೆತ್ತಗಾಗ್ಬಿಡುತ್ತೆ. ಒಗ್ಗರಣೆ ಆದಮೇಲೆ ಮಾಡ್ಕೊಳ್ಳೋಣ. ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಫ್ಲೇವರು. ನೋಡಿ, ಈಗ ನಾನು ಕರ್ಬೇವು ಹಾಕ್ತಾಯಿದ್ದೀನಿ. ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟಾಗೂ ಕೊಡ್ಬೋದು, ಇಲ್ಲ ಈ ನೈಟ್ ಡಿನ್ನರಾಗೂ ಕೊಡ್ಬೋದು. ಇದು ಕ್ಯಾಪ್ಸಿಕಮ್ ಸ್ವಲ್ಪ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಳ್ಳೋಣ. ನಾನು ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹಾಕಿ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಬೇಗ ಟೊಮೊಟೊ ಫ್ರೈ ಆಗುತ್ತೆ. ಸ್ವಲ್ಪ ಅರಿಶಿನ ಪುಡಿನ ಹಾಕೋತಿದ್ದೀನಿ, ಒಂದು 1/4 ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಈ ಒಗ್ಗರಣೆ ಫ್ರೈ ಆಗ್ತಿರಲಿ, ಅಷ್ಟರಲ್ಲಿ ನಾವು ಅವಲಕ್ಕಿ ತೊಳ್ಕೊಬರೋಣ ಬನ್ನಿ. ನೋಡಿ, ಅವಲಕ್ಕಿ ನೀರು ಹಾಕಿ ಇದೊಂದು 2-3 ಸಲ ತೊಳಿಬೇಕು. ಅದ್ರ ಮೇಲಿರೋ ಧೂಳೆಲ್ಲ ಹೋಗ್ಬೇಕಲ್ವ, ಒಂದು 2-3 ಸಲ ಚೆನ್ನಾಗಿ ಹಿಸ್ಕಿ ಚೆನ್ನಾಗಿ ತೊಳಿಬೇಕು. ಈಗ ತೊಳೆದಿದ್ದಾಗಿದೆ. ಈ ಒಗ್ಗರಣೆ ನೋಡೋಣ ಬನ್ನಿ. ಒಗ್ಗರಣೆ ಎಲ್ಲ ಫ್ರೈ ಆಗ್ತಿದೆ ನೋಡಿ. ಈ ಒಗ್ಗರಣೆಗೆ ನಾವು ಚಿಲ್ಲಿ ಪೌಡ್ರ್ ಹಾಕೋಣ. ನಾನು ಚಿಲ್ಲಿ ಹಾಕ್ತಿಲ್ಲ ಇವತ್ತು, ನಾನು ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಈ ಚಿಲ್ಲಿ ಹಾಕಿದ್ರೆ ಮಕ್ಕಳೆಲ್ಲ ತೆಗೆದು ತೆಗೆದು ಇಡ್ತಾರೆ, ಖಾರ ಖಾರ ಅಂತ ಇರ್ತಾರೆ. ಸೊ ಇದಾದರೆ ಚೆನ್ನಾಗಿರುತ್ತೆ. ಒಂದ್ಸಲ ಈ ಸಲ ಈ ಥರನೇ ಟ್ರೈ ಮಾಡಿ ನೋಡಿ, ಮಾಡಿ ನೀವೂ.
ಈಗ ಫ್ರೈ ಆಗ್ತಾ ಇರಲಿ. ಅಷ್ಟರಲ್ಲಿ ನಾವು ಅವಲಕ್ಕಿ ತೊಳೆದಿರೋ ಅವಲಕ್ಕಿನ ಸ್ವಲ್ಪ ನೋಡಿ ಈ ಥರ ಆಗಿದೆ. ತೊಳೆದ್ಮೇಲೆ ಬೇಗ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಒಗ್ಗರಣೆ ಆದಮೇಲೆ ತೊಳ್ಕೊಬೇಕು. ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಸ್ವಲ್ಪ ನಿಂಬೆ ರಸ ಹಾಕೊಳ್ಳೋಣ. ಅವಾಗ ಉಪ್ಪು ಮತ್ತು ಹುಳಿ ಎಲ್ಲ ಮಿಕ್ಸ್ ಆಗುತ್ತೆ ಚೆನ್ನಾಗಿ ಅವಲಕ್ಕಿಲಿ. ಅವಲಕ್ಕಿ ಟೇಸ್ಟಾಗಿರುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಥರ ಇರುತ್ತೆ. ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಎತ್ತಿಡೋಣ, ಪಕ್ಕದಲ್ಲಿ ಮುಚ್ಚಿಡೋಣ ಒಂದು 5 ನಿಮಿಷ. ಅಷ್ಟರಲ್ಲಿ ಒಗ್ಗರಣೆನೂ ರೆಡಿಯಾಗಿದೆ ನೋಡಿ. ಈಗ ನಾನು ಬೇಯಿಸಿರೋ ತರಕಾರಿ ಹಾಕೋತಿದ್ದೀನಿ. ಕುಕ್ಕರ್ಲಿ ಒಂದು ವಿಸಿಲ್ ಹಾಕಿ ಕೂಗಿಸ್ಕೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆನ ಸ್ವಲ್ಪ ಅರಶಿನ ಹಾಕಿ ಉಪ್ಪಾಕಿ ಬೇಯಿಸ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಹಾಕೋತಿದ್ದೀನಿ. ಇದರಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಬೋದು, ಆದರೆ ಎಣ್ಣೆಲೇ ಫ್ರೈ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಸಪ್ರೇಟಾಗಿ ಕುಕ್ಕರಲ್ಲಿ ಒಂದೇ ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಈಗ ಆಗಿದೆ ನೋಡಿ, ಮಿಕ್ಸ್ ಆಗಿದೆ. ಈಗ ನಾನು ನೆನೆಸಿರೋ ಅವಲಕ್ಕಿ ಹಾಕೋತಿದ್ದೀನಿ. ಇದು ತುಂಬ ಹೊತ್ತು ನೆನ್ಸಕ್ಕೆ ಬಿಡಬಾರ್ದು, ಅದಕ್ಕೆ ಒಗ್ಗರಣೆ ಆದಮೇಲೆ ಹಾಕೋಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಕಾಯಿ ತುರಿ ಹಾಕೋತಿದ್ದೀನಿ ನಾನು. ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ನೋಡಿ, ನಮ್ಮ ಅವಲಕ್ಕಿ ರೆಡಿಯಾಗಿದೆ. ಸ್ವಲ್ಪ ಒಂದು 5 ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಕಿದ್ಮೇಲೆ ಸ್ವಲ್ಪ ಬಿಸಿ ಆಗಬೇಕದು ಅವಲಕ್ಕಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಯಾಕಂದ್ರೆ ನಾವು ತರಕಾರಿ ಎಲ್ಲ ಹಾಕಿರ್ತೀವಿ, ಹೆಲ್ತಿ ಕೂಡ ಹೌದು. ಇದೇ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ವೈಟ್ ಅವಲಕ್ಕಿನೂ ಮಾಡ್ಕೋಬೋದು, ಇದರಲ್ಲಿ ಒಂದ್ಸಲ ಟ್ರೈ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching. ಧನ್ಯವಾದಗಳು.